ಹಾಯ್ ನಮಸ್ತೆ ಫ್ರೆಂಡ್ಸ್, ಇವತ್ತು ಮಾವಿನಕಾಯಿಯ ರೆಸಿಪಿ ತೋರಿಸ್ತೀನಿ. ಮಾವಿನಕಾಯಿನೂ ಅಲ್ಲ, ಈ ಕಡೆ ಹಣ್ಣು ಅಲ್ಲ, ಆ ರೀತಿದು. ಇದು ಸ್ವಲ್ಪ ಮಳೆ ಬಂತು ಅಂದರೆ ನೋಡಿ ಬಿದ್ಕೊಬಿಡತ್ತೆ, ಇಲ್ಲ ಅಂದರೆ ಮಾರ್ಕೆಟಲ್ಲೂ ಬಂದಿರತ್ತೆ. ಹಣ್ಣು ಆಗಿರಲ್ಲ, ಕಾಯಿನೂ ಆಗಿರಲ್ಲ, ಅಂತಹ ಮಾವಿನಕಾಯಿನೂ ಕೂಡ ತಂದು ಸೇಲ್ ಮಾಡ್ತಾರೆ. ಅಂತಹ ಮಾವಿನಕಾಯಿ ಅಂದರೆ ಉಪ್ಪಿನಕಾಯಿ ಮಾಡೋದಲ್ಲ ಇದು. ನಾನು ತೋರಿಸ್ತೀನಿ ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಇದು ನಮ್ಮ ಹಳ್ಳಿಯಲ್ಲಿ ಸಿಕ್ಕಿರೋದು. ಈ ರೀತಿ ಮಾವಿನಕಾಯಿ ಆಗಿರಬಾರ್ದು, ದೊಡ್ಡ ದೊಡ್ಡದಲ್ಲೇ ಇರುತ್ತಲ್ವ ಆ ಥರದ್ದಾಗಿರಬಾರ್ದು, ಚಿಕ್ಕ ಚಿಕ್ಕದಲ್ಲೇ ಬರುತ್ತೆ ಆ ರೀತಿದು ಆಗಿರಬೇಕು. ತುಂಬ ಚಿಕ್ಕದು ಅಲ್ಲ, ಮೀಡಿಯಮ್ ಸೈಜಲ್ಲಿ ಈ ರೀತಿದು ನೋಡಿ ಹೀಗಿರುತ್ತೆ. ಮಾರ್ಕೆಟಲ್ಲಿ ಬರುತ್ತೆ, ನೀವು ಯಾವಾಗ ಬಂದರೂ ಬಿಡಬೇಡಿ, ಓಕೆನಾ? ಆ ಕಡೆಗೆ ತುಂಬ ಕಾಯಿನೂ ಅಲ್ಲ ಹಣ್ಣು ಅಲ್ಲ, ಆ ರೀತಿದು ಹುಳಿ ಹುಳಿ ಸ್ವೀಟ್ ಸ್ವೀಟಾಗೇ ಇರುತ್ತೆ ಅಲ್ವಾ, ಚೆನ್ನಾಗಿರುತ್ತೆ. ತುಂಬ ದೊಡ್ಡ ಕಾಯಿ ಅಂತೂ ತರಬಾರ್ದು, ತುಂಬ ದೊಡ್ಡದು ಬೇಡ, ತುಂಬ ದೊಡ್ಡದು ಆ ರೀತಿದು ಅಷ್ಟೇನು ಚೆನ್ನಾಗಿ ಬರಲ್ಲ ಅದು. ಈ ಸೈಜಲ್ಲೆಲ್ಲ ಬರುತ್ತೆ ಮಾರ್ಕೆಟಲ್ಲಿ ಅಲ್ವಾ, ಆ ರೀತಿದು. ಅಂದರೆ ಸ್ವಲ್ಪ ಹಣ್ಣಾದರೂ ಪರವಾಗಿಲ್ಲ, ಓಕೆನಾ? ಹಣ್ಣು ಅಂದರೆ ಸ್ವಲ್ಪ ಹೀಗೆ ಮುಟ್ಟಿದಾಗ ಆ ರೀತಿದಾದರೂ ಪರವಾಗಿಲ್ಲ. ಹಾಗೆ ನಾನು ಒಂದು ತೋಪಲ್ಲಿ ಒಂದಿಷ್ಟು ನೀರನ್ನು ಹಾಕಿಟ್ಟಿದ್ದೀನಿ. ಇದು ಮುಳುಗಿ ಮುಳುಗುವಷ್ಟು, ಓಕೆನಾ? ನನಗೆ ಅಂದಾಜಿದೆ ಇದು ಎಷ್ಟು ಮಾವಿನಕಾಯಿ ಇದೆ ನೋಡಿ, ಅದು ಮುಳುಗಬೇಕು ಅಷ್ಟು ನೀರನ್ನು ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇದು ಜ ಕಾಯ್ತಾ ಇದೆ, ಓಕೆನಾ? ಹಾಗೆ ಒಂದು ಸಲ ಇದು ಕುದಿ ಬರಬೇಕು, ಅಂದರೆ ಕುದಿ ಅಂದರೆ ಮೇಲ್ಗಡೆ ಗುಳ್ಳೆ ಥರ ಬರಬೇಕು. ಆವಾಗ ಸ್ವಲ್ಪ ಉಪ್ಪನ್ನು ಹಾಕಬೇಕು ಇದಕ್ಕೆ. ಎಷ್ಟು ಉಪ್ಪು ಅಂದರೆ ನಮಗೆ ಗೊತ್ತಿದೆ ಅಲ್ವಾ, ಎಷ್ಟು ಬೇಕು ಅಂದರೆ ಅದು ಹುಳಿ ಸ್ವೀಟು ಇರುತ್ತೆ, ಅದು ತಗೋಬೇಕಲ್ವ, ಅಷ್ಟು ಉಪ್ಪು ಹಾಕಬೇಕು. ತುಂಬ ಕಡಿಮೆ ಉಪ್ಪು ಹಾಕಬಾರ್ದು, ತುಂಬ ರಾಶಿ ಉಪ್ಪು ಹಾಕಬಾರ್ದು, ನೋಡಿ ಹಾಕಬೇಕು, ಓಕೆನಾ? ಈ ರೀತಿದು ಇದು ಊಟಕ್ಕಂತೂ ಸೂಪರ್. ಒಂದು ಮಾವಿನ ಕಾಯನ್ನು ತಕ್ಕೊಂಡು ಊಟದಲ್ಲಿ ಇಟ್ಕೊಬಿಟ್ರಂತೂ ಎಷ್ಟೆಲ್ಲ ರೈಸ್ ಊಟ ಮಾಡ್ಬೋದು. ಹಾಗೆ ಇದನ್ನು ನಮಗೆ ಯಾವಾಗಾದರೂ ಮಾವಿನ ಹಣ್ಣಿಂದು ಅಂದರೆ ಮಾವಿನಕಾಯಿಂದು ಏನಾದರೂ ಮಾಡಬೇಕು ಅಂದಾಗ ನಾವು ಇದನ್ನು ತೆಗೆದು ಮಾಡ್ಬೋದು. ಏನಾದರೂ ಗೊಜ್ಜು ಮಾಡ್ತೀವಿ ಅಥವಾ ಸಾಸಿವೆ ಮಾಡ್ತೀವಿ, ಈ ರೀತಿಯೆಲ್ಲ ಮಾಡಲಿಕ್ಕೆ ಬರುತ್ತೆ. ಇದು ಚೆನ್ನಾಗಿರುತ್ತೆ, ಸ್ವೀಟೆಲ್ಲ ಹಾಕಿದಾಗ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಚಟ್ನಿ ಮಾಡ್ಬೋದು. ಉಪ್ಪಿನಕಾಯಿ ಬೇಕು ಅಂದರೂ ಕೂಡ ಇದನ್ನು ತೆಗೆದು ಉಪ್ಪಿನಕಾಯಿ ಮಾ ಅಂದರೆ ಖಾರ ಪೌಡ್ರೆಲ್ಲ ಹಾಕಿ ಒಗ್ಗರಣೆ ಕೊಟ್ಟು ಉಪ್ಪಿನಕಾಯಿ ಥರ ಮಾಡಿ ಇಟ್ಕೋಬಹುದು, ಒಂದು ಸ್ವಲ್ಪ ದಿನಕ್ಕೆ ಮಾಡ್ಬೋದು. ಆಯಿತು ನೋಡಿ, ಈಗ ಒಂದು ಸಲ ಚೆನ್ನಾಗಿ ಕುದಿಬೇಕು ಅಷ್ಟೇ. ಮಾವಿನಕಾಯಿ ಹಾಕಿದ ನಂತರ ಉಪ್ಪು ಹಾಕಬೇಕು, ಒಂದು ಸಲ ಚೆನ್ನಾಗಿ ಕುದಿಬೇಕು. ಇದನ್ನು ಸ್ವಲ್ಪ ಮೇಲ್ಗಡೆ ಕೆಳಗಡೆ ಹಾಕ್ತಾ ಇರಬೇಕು, ಅಂದರೆ ಸೌಟಿಂದ ಆ ಕಡೆ ಈ ಕಡೆ ಹಾಕಬೇಕು. ಚೆನ್ನಾಗಿ ಬೇಯಬಾರ್ದು, ಓಕೆನಾ? ಇದ್ರದ್ದು ಮೇಲ್ಗಡೆ ಸಿಪ್ಪೆ ಇದೆ ಅಲ್ವಾ, ಅದಷ್ಟೇ ಬೆಂದಿದ್ರೆ ಸಾಕು. ಒಳಗಡೆ ತಾನಾಗೆ ಅದು ಬಿಸಿ ನೀರಲ್ಲಿ ಎಲ್ಲ ಬಿಸಿಯಾಗಿರುತ್ತೆ, ನಂತರ ಉಪ್ಪೆಲ್ಲ ತಗೊಳುತ್ತೆ. ಈ ರೀತಿ ಮಾಡಬೇಕು, ಚೆನ್ನಾಗಿರುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ. ಮಾರ್ಕೆಟಲ್ಲಿ ಎಂಥ ಸಿಟಿಯಲ್ಲಾದರೂ ಕೂಡ ಸಿಗತ್ತೆ, ಬಂದಿರತ್ತೆ ಅಲ್ವಾ, ನೋಡಿ ತಗೋಬೇಕು.
ತುಂಬಾ ಚೆನ್ನಾಗಿರತ್ತೆ, ಉಪ್ಪುಪ್ಪು ಸಿಹಿ ಸಿಹಿ. ಹಾಗೇ ತಿನ್ಬೋದು ಗೊತ್ತಾ, ಹಾಗೇ ತಿಂದು ಖಾಲಿ ಮಾಡಿಬಿಡ್ಬೋದು. ನೋಡಿ, ಇದು ತಣ್ಣಾಗಿದೆ, ಈಗ ಚೆನ್ನಾಗಿ ಕುದಿಸಿ ಇಟ್ಟಿದ್ದೀನಿ ಅಲ್ವಾ. ಒಂದು ಸಲ ಕುದಿ ಬರಬೇಕು ಅಷ್ಟೇ, ತುಂಬ ಕುದಿಸಬಾರ್ದು. ಒಂದು ಸಲ ಕುದಿ ಬಂದಾಗ ಮೇಲೆ ಕೆಳಗಡೆ ಹಾಕಿ ಸ್ಟೋವನ್ನು ಬಂದ್ ಮಾಡಿದ್ರೆ ಆಯಿತು. ನೋಡಿ, ಇದು ಮಾರನೇ ದಿನ ತುಂಬ ಚೆನ್ನಾಗಿ ಅದು ತಣ್ಣಾಗಿಬಿಟ್ಟಿದೆ. ಇದನ್ನು ನಾನೀಗ ಒಂದು ಡಬ್ಬದಲ್ಲಿ ಹಾಕಿ ಇಡ್ತೀನಿ. ಇವಿಷ್ಟು ನೀರು ಬೇಕು, ಇದು ಮುಳುಗುವಷ್ಟು ನೀರು ಬೇಕು, ಓಕೆನಾ? ನೆನಪಿರಲಿ, ನೀವೇನಾದರೂ ಮಾಡೋದಾದರೆ ಮುಳುಗುವಷ್ಟು ನೀರು ಹಾಕಿ ಉಪ್ಪನ್ನು ಸರಿಯಾದ ಪ್ರಮಾಣದಲ್ಲಿ ಹಾಕಬೇಕು. ಸ್ವಲ್ಪ ಉಪ್ಪು ಉಪ್ಪಾಗಿದ್ದರೂ ಓಕೆ, ಪರವಾಗಿಲ್ಲ. ಹಾಗೆ ಈಗ ಒಂದು ಡಬ್ಬದಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಚೆನ್ನಾಗಿರತ್ತೆ ಗೊತ್ತಾ. ಈಗಲೇ ನಾವು ತಿನ್ಲಿಕ್ಕೆ ಹೋದರೆ ಅದು ಉಪ್ಪು ಹಿಡಿಯಲ್ಲ, ಉಪ್ಪು ಅದರಲ್ಲಿ ಸೇರಿರಲ್ಲ, ಹುಳಿನೇ ಇರುತ್ತೆ, ಓಕೆನಾ? ಚೆನ್ನಾಗಿರಲ್ಲ, ಅದರದ್ದು ಟೇಸ್ಟು ಸ್ವಲ್ಪನೂ ಬರಲ್ಲ. ಇದು ಒಂದು ವಾರ ಬಿಟ್ಟು ನೀವು ನೋಡಿ, ತೆಗೆದು ನೋಡಿ ಹೆಂಗಿರತ್ತೆ ಅಂತ. ನೀವು ತಿಂದರೆ ಬಿಡಲ್ಲ, ಓಕೆನಾ? ಉಪ್ಪು ಉಪ್ಪು ಸಿಹಿ ಸಿಹಿ ತುಂಬಾ ಚೆನ್ನಾಗಿರತ್ತೆ ಅಪ್ಪ. ಅಂತೂ ಇದು ಬರೀ ಬಾಯಲ್ಲೇ ಹಾಗೆ ತಿಂದು ಖಾಲಿ ಮಾಡ್ಬೋದು. ಏನೆಲ್ಲ ಮಾಡ್ಬೋದು ಇದು ಗೊತ್ತಾ. ಮಾವಿನಕಾಯಿಂದು ಗೊತ್ತಿರುವವರಿಗಂತೂ ಎಷ್ಟು ಏನೆಲ್ಲ ಮಾಡ್ತಾರೆ, ಓಕೆನಾ? ಹಾಗೆ ನಾನು ಈಗ ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ ಅಲ್ವಾ, ಹಾಗೆ ಇರಲಿ. ಇದು ಒಂದು ವಾರ ಬಿಟ್ಟು ತೆಗೆದು ಯೂಸ್ ಮಾಡಿದರೆ ಆಯಿತು. ನಮಗೆ ಯಾವ ರೀತಿ ಬೇಕು, ಏನು ಬೇಕು ಹಾಗೆ ನಾವು ಮಾಡ್ಕೋಬೋದು. ಬೆಲ್ಲ ಹಾಕಿಯೂ ಕೂಡ ಮಾಡ್ಬೋದು. ಚೆನ್ನಾಗಿರತ್ತೆ ಗೊತ್ತಾ. ನೀವು ಒಂದು ಸಲ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ನೋಡಿ, ಓಕೆನಾ? Thank you video ನೋಡಿದ್ದಕ್ಕೆ ಧನ್ಯವಾದಗಳು.